ಹಾಯ್ ಹಲೋ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಿಮಗೆಲ್ಲರಿಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ನಿಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ನಾವು ಸಾಂಬಾರು ಪದಾರ್ಥಗಳ ಮಾಹಿತಿ ಬಗ್ಗೆ ಸಾಂಬಾರು ಪದಾರ್ಥಗಳ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ. ಹಾಗೆ ಕೂಡ ಸಾಂಬಾರು ಪದಾರ್ಥಗಳಲ್ಲಿ ನಾವು ಏಲಕ್ಕಿ ಕೃಷಿ ಬಗ್ಗೆ ಮಾಹಿತಿ ಹಾಕಿದ್ದೇವೆ, ದಾಲ್ಚಿನ್ನಿ ಕೃಷಿ ಬಗ್ಗೆ ಮಾಹಿತಿ ಹಾಕಿದ್ದೇವೆ, ಲವಂಗದ ಕೃಷಿ ಬಗ್ಗೆ ಮಾಹಿತಿ ಹಾಕಿದ್ದೇವೆ, ಕಾಳು ಮೆಣಸಿನ ಕೃಷಿ ಬಗ್ಗೆ ಮಾಹಿತಿ ಹಾಕಿದ್ದೇವೆ. ಹಾಗೂ ಕೂಡ ಅಂತಹ ಒಂದು ಸಾಂಬಾರು ಪದಾರ್ಥಗಳ ಒಂದು ಕೃಷಿಯಲ್ಲಿ ಸಾಮಾನ್ಯವಾಗಿ ಎದುರಾಗುವಂತಹ ಎಲ್ಲ ಪ್ರಾಬ್ಲಮ್ಸ್ಗಳ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ. ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಈ ಒಂದು ನಮ್ಮ ಏಲಕ್ಕಿ ಗಿಡಕ್ಕೆ ಎದುರಾಗುವಂತಹ ಕಾಮನ್ ಪ್ರಾಬ್ಲಮ್ಸ್ಗಳಲ್ಲಿ ಒಂದು ಪ್ರಾಬ್ಲಮ್ನ ನಿಮಗೆ ಹೇಳ್ತೇವೆ ವೀಕ್ಷಕರೇ. ಚಿಟ್ಟೆಗಳು ಸಾಮಾನ್ಯವಾಗಿ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಅಂದ ಚಂದವಾಗಿ ಕಾಣಿಸುತ್ತೆ, ಚಿಟ್ಟೆನ ಹಿಡ್ಕೊಳ್ಬೇಕು ಅನಿಸುತ್ತೆ. ಆದರೆ ಈ ಚಿಟ್ಟೆಗಳಿಂದ ನಮ್ಮ ಒಂದು ಏಲಕ್ಕಿ ಗಿಡಕ್ಕೆ ಪ್ರಾಬ್ಲಮ್ ಇದೆಯಾ ಇದೆ ಅಂತ ಹೇಳಿದರೆ ನೀವು ನಂಬ್ತೀರಾ ವೀಕ್ಷಕರೇ? ಖಂಡಿತವಾಗಿಯೂ ಈ ಒಂದು ಚಿಟ್ಟೆಗಳಿಂದ ನಮ್ಮ ಈ ಒಂದು ದಾಲ್ಚಿನ್ನಿ ಗಿಡಕ್ಕೆ, ಸಾರಿ, ನಮ್ಮ ಒಂದು ಏಲಕ್ಕಿ ಗಿಡಕ್ಕೆ ತುಂಬ ಪ್ರಾಬ್ಲಮ್ ಇದೆ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡಿ, ಇದು ನೋಡಲಿಕ್ಕೆ ಕೇವಲ ಹುಳುಗಳು ನೋಡಿ ವೀಕ್ಷಕರೇ. ನೋಡಿ, ನೋಡಲಿಕ್ಕೆ ಕೇವಲ ಹುಳುಗಳು ನೋಡಿ, ಸುಣ್ಣದ ಒಂದು ಟ್ಯೂಬ್ ತರ ಕಾಣಿಸುತ್ತೆ ನೋಡ್ಲಿಕ್ಕೆ. ನೋಡ್ಲಿಕ್ಕೆ ಕೇವಲ ಹುಳುಗಳಿವು. ಆದ್ರೆ ಇವುಗಳ ಕೆಲಸ ಏನು ಗೊತ್ತಾ ನಿಮಗೆ? ಇದು ಇವು ಇವು ಏನ್ ಮಾಡ್ತವೆ ಗೊತ್ತಾ ನಿಮಗೆ? ಇಲ್ಲಿ ನೋಡಿ ವೀಕ್ಷಕರೇ, ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ ಇದರ ಕೆಲಸ ನೋಡಿ. ಇಲ್ಲಿ ನೋಡಿ, ಇದರ ಕೆಲಸ ಏನ್ ಮಾಡಿಟ್ಟಿದೆ ನೋಡಿ, ಎಲೆಗಳನ್ನ ನೋಡಿ. ನೋಡ್ಲಿಕ್ಕೆ ಸಾಮಾನ್ಯವಾದ ಒಂದು ಚಿಕ್ಕ ಸುಣ್ಣದ ಟ್ಯೂಬ್ ತರ ಕಾಣುತ್ತೆ ನೋಡ್ಲಿಕ್ಕೆ. ಇದರ ಕೆಲಸ ಏನ್ ಮಾಡಿಟ್ಟಿದ್ದೆ ನೋಡಿ, ನೋಡಿದ್ರಲ್ಲ? ಹೀಗೆ ಎಲೆ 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 ಎಲೆಗಳನ್ನು ತಿಂತಾ ಹೋಗುತ್ತೆ. ತಿಂದು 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 ಕ್ರಮೇಣ ಗಿಡವನ್ನೇ ತಿಂದ್ಬಿಡುತ್ತೆ, ಗಿಡನೇ ನಾಶ ಆಗ್ಬಿಡುತ್ತೆ ವೀಕ್ಷಕರೇ. ಅಂತಹ ಒಂದು ಅಪಾಯಕಾರಿಯಾದಂತಹ ಒಂದು ಹುಳ ಇದು. ಇಲ್ಲಿ ನೋಡಿ, ಇಲ್ಲಿ ಒಂದಿದೆ ನೋಡಿ, ಇಲ್ಲಿ ಒಂದಿದೆ ನೋಡಿ, ಇಲ್ಲಿ ಒಂದಿದೆ. ಈ ರೀತಿಯಾಗಿ ಇಲ್ಲಿ ನೋಡಿ, ಈ ಈ ಎಲೆ ಅಂತೂ ಪೂರ್ತಿಯಾಗಿ ತಿಂದ್ಬಿಟ್ಟಿದೆ. ಇಲ್ಲಿ ಮೇಲ್ಗಡೆ ತೋರಿಸಿ ಸ್ವಲ್ಪ ನೋಡಿ, ಈ ಎಲೆಯನ್ನ ಪೂರ್ತಿಯಾಗಿ ತಿಂದ್ಬಿಟ್ಟಿದೆ. ಹಾಗೆ ಕೂಡ ಈ ಎಲೆಯನ್ನು ಕೂಡ ಪೂರ್ತಿಯಾಗಿ ತಿಂದ್ಬಿಟ್ಟಿದೆ. ಈ ಒಂದು ಸಮಸ್ಯೆ ಸಾಮಾನ್ಯವಾಗಿ ವೀಕ್ಷಕರೇ ಯಾವ ಸಂದರ್ಭದಲ್ಲಿ ಕಾಣುತ್ತೆ ಅಂತ ಹೇಳಿದ್ರೆ, ಮಳೆಗಾಲ ಮುಗಿಯುವಂತ ಸಂದರ್ಭದಲ್ಲಿ ಇದು ಜಾಸ್ತಿ ಪ್ರಮಾಣದಲ್ಲಿ ಕಾಣಸಿಗುತ್ತದೆ. ಇಂಥ ಟೈಮಿಗೆ ಗಿಡಗಳು ಚಿಗುರು ಹೊಡೆದು ಚೆನ್ನಾಗಿ ಚಿಗುರು ಬಂದು ಹೂ ಬಿಡುವಂತ ಸಮಯ ಇದು. ಸೊ ಇಂಥ ಸಮಯದಲ್ಲೇನೆ ಈ ಒಂದು ಹುಳುಗಳು ಗಿಡಗಳಿಗೆ ಬಾಧೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರೇ, ಇದಕ್ಕೆ ಯಾವ ರೀತಿಯಾಗಿ ನಾವು ಜೈವಿಕವಾಗಿ ಮನೆಯಲ್ಲೇ ಇದಕ್ಕೆ ಒಂದು ಔಷಧಿಯನ್ನ ತಯಾರಿಸ್ಕೊಂಡು ನಾವು ಇದಕ್ಕೆ ಹಾಕಬಹುದು, ಸಿಂಪಡಣೆ ಮಾಡಬಹುದು ಅಂತ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತೇವೆ. ಈ ಒಂದು ಇದಕ್ಕೆ ಏನು ಏಲಕ್ಕಿಗೆ ವೀಕ್ಷಕರೇ ಕೀಟನಾಶಕಗಳನ್ನು ಹೊಡಿಬಾರ್ದು ನಾವು. ಯಾಕೆ ಕೀಟನಾಶಕಗಳನ್ನು ಹೊಡಿಬಾರ್ದು ಅಂತ ಹೇಳಿದ್ರೆ, ಈ ಏಲಕ್ಕಿಯನ್ನು ನಾವು ಸಾಂಬಾರು ಪದಾರ್ಥವಾಗಿ ಯೂಸ್ ಮಾಡ್ತೇವೆ, ನಾವು ಆಹಾರವಾಗಿ ಅದನ್ನು ಯೂಸ್ ಮಾಡ್ತೇವೆ. ಸೊ ಹಾಗಾಗಿ ಈ ಒಂದು ಆಹಾರಕ್ಕೆ ನಾವು ಕೀಟನಾಶಕಗಳನ್ನು ಸಿಂಪಡಣೆ ಮಾಡಿದರೆ ಅದು ದೇಹದಲ್ಲಿ ಸೇರಿಕೊಂಡು ನಮ್ಮ ದೇಹದಲ್ಲಿ ಏನು ಏನೆಲ್ಲ ಪ್ರಾಬ್ಲಮ್ಸ್ಗಳು ಉಂಟಾಗಬಹುದು ವೀಕ್ಷಕರೇ, ದೇಹಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಮನೆಯಲ್ಲೇ ನಾವು ಇದರ ಒಂದು ಇದಕ್ಕೆ ಒಂದು ಔಷಧಿಯನ್ನು ಬಳಸಿ ಮಾಡಿಕೊಂಡು ಜೈವಿಕವಾಗಿಯೇ ನಾವು ಇದರ ಒಂದು ಇದಕ್ಕೆ ತುಂಬ ಕಡಿಮೆ ರೇಟಿನಲ್ಲಿ ಇದಕ್ಕೆ ಔಷಧಿನ ಮಾಡಿಕೊಂಡು ಇದಕ್ಕೆ ಸಿಂಪಡಣೆ ಮಾಡಿ ಈ ಒಂದು ಕಾಟದಿಂದ ನಾವು ಮುಕ್ತಿಯನ್ನು ಪಡ್ಕೊಳ್ಬಹುದು. ಇದು ನೋಡಿ, ನಾವು ಹಿಂದಿನ ಸಂಚಿಕೆಯಲ್ಲಿ ತೋರಿಸಿದ್ದೇವೆ ಈ ಔಷಧಿಯನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಬೇಕು ಮನೆಯಲ್ಲೇ ತುಂಬ ಕಡಿಮೆ ವಸ್ತುಗಳನ್ನು ಬಳಸಿಕೊಂಡು ತುಂಬ ತುಂಬ ಕಡಿಮೆ ರೇಟಿನಲ್ಲಿ ಈ ಔಷಧಿ ಹೇಗೆ ಮಾಡಬೇಕಂತ ತೋರಿಸಿದ್ದೇವೆ. ಇದರ ಒಂದು ಸಂಚಿಕೆ ಬೇಕಾದರೆ ಇದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡ್ರಾಪ್ ಮಾಡಿರ್ತೇನೆ, ನೀವು ಅಲ್ಲಿಂದ ಮಾಹಿತಿನ ಪಡ್ಕೊಳ್ಬೋದಾಗಿದೆ ವೀಕ್ಷಕರೇ. ನೋಡಿ, ಇವಾಗ ಇದನ್ನು ನಾನು ಇದಕ್ಕೆ ಸ್ಪ್ರೇ ಮಾಡ್ತೇನೆ. ಪೂರ್ತಿ ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ನೀವು ಇದನ್ನು ಮಿಕ್ಸ್ಚರ್ ಮಾಡಿಕೊಂಡು ನಿಮ್ಮ ಗಿಡಗಳಿಗೆ ಸಿಂಪಡಣೆ ಮಾಡ್ಬೋದು. ನೋಡಿ ವೀಕ್ಷಕರೇ, ಇವಾಗ ಇದಕ್ಕೆ ಸ್ಪ್ರೇ ಮಾಡ್ತೇನೆ ನಾನು. ಈ ಒಂದು ಸ್ಪ್ರೇ ಇದೆಯಲ್ಲ ವೀಕ್ಷಕರೇ, ಕೇವಲ ಹುಳ ಹಿಡಿದಿರುವಂಥ ಗಿಡಗಳಿಗೆ ಮಾತ್ರ ಸ್ಪ್ರೇ ಮಾಡಬೇಕು ಅಂತ ಇಲ್ಲ, ನೀವು ಅಕ್ಕಪಕ್ಕದಲ್ಲಿರುವಂಥ ಯಾವುದೇ ಗಿಡಗಳಿಗೂ ಸ್ಪ್ರೇ ಮಾಡಬಹುದು. ಇದರ ಒಂದು ಕಹಿ ಅಂಶಕ್ಕೆ ಈ ಒಂದು ಹುಳುಗಳು ಮಾತ್ರ ಅಲ್ಲ, ಬೇರೆ ಬೇರೆ ಒತ್ತಿ ಕಾಟಗಳು ಇದಕ್ಕೆ ಕಾಟ ಕೊಡುತ್ತೆ. ಮತ್ತೆ ಇನ್ನು ಬೇರೆ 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 ಹಲ್ಲಿಗಳು ಕಾಟ ಕೊಡುತ್ತೆ, ಪಕ್ಷಿಗಳು ಕಾಟ ಕೊಡುತ್ತೆ, ಕಾಡು ಹಂದಿ ಮತ್ತೆ ನವಿಲುಗಳು ಎಲ್ಲ ಕಾಟ ಕೊಡುತ್ತೆ. ಇದರ ಒಂದು ಟೇಸ್ಟಿಗೆ, ಇದರ ಒಂದು ಕಹಿ ಅಂಶಕ್ಕೆ ಇಂತಹ ಒಂದು ಪ್ರಾಣಿಗಳಿಂದನೂ ಕೂಡ ನಾವು ಮುಕ್ತಿಯನ್ನು ಪಡ್ಕೊಳ್ಬೋದು. ಇಲ್ಲಿ ನೋಡಿ,
ನೋಡಿ, ಇದು ಮನೆಯಲ್ಲೇ ತಯಾರಿಸಿ ತಯಾರಿಸಿದಂತಹ ಮದ್ದು ಇದು.
ಇಲ್ಲಿ ನೋಡಿ, ಇಲ್ಲಿ ಒಂದು ಹುಳ ಇದೆ ನೋಡಿ,
ನೋಡಿ, ಇದು ವಿಷಕಾರಿನೂ ಅಲ್ಲ. ಆದರೆ ಹುಳಗಳು ಹೇಗೆ ಹೇಗೆ ಮಾಡ್ತವೆ ನೋಡಿ ಅದನ್ನು ಸ್ಪ್ರೇ ಮಾಡಿದಾಗ ನೋಡಿ.
ಇಲ್ಲಿ ನೋಡಿ.
ಅದರಿಂದ ಜೀವಕ್ಕೇನೂ ಹಾನಿ ಇಲ್ಲ.
ಈ ಒಂದು ಔಷಧಿಯಿಂದ ಜೀವಕ್ಕೇನು ಹಾನಿ ಇಲ್ಲ ವೀಕ್ಷಕರೇ. ನೀವು ಆರಾಮಾಗಿ ನಿಶ್ಚಿಂತೆಯಾಗಿ ಈ ಎಲೆ ಈ ಒಂದು ಔಷಧಿಯನ್ನು ಯೂಸ್ ಮಾಡ್ಬೋದು. ಬೇರೆ ಬೇರೆ ಒಂದು ಪ್ರಾಬ್ಲಮ್ಸ್ಗಳಿಂದ ಮುಕ್ತಿಯನ್ನು ಪಡ್ಕೊಳ್ಬಹುದು.
ಇಲ್ಲೊಂದು ಹುಳ ಇದೆ ನೋಡಿ, ಇದು ಕೊಡಿ. ಇದು ಎಂಥ ಹುಳ ಅಂತ ನಮ್ಗೆ ಸ್ವಲ್ಪ ಹೇಳ್ತೀರಾ ಇದು?
ಇದು ಕ್ಯಾ ಇಂಗ್ಲೀಷಲ್ಲಿ ನಾವು ಕ್ಯಾಟರ್ ಪಿಲ್ಲರ್ ಅಂತ ಹೇಳ್ತೇವೆ. ಕನ್ನಡದಲ್ಲಿ ಒಂದು ಕಂಬಳಿ ಹುಳ ಜಾತಿಗೆ ಸೇರಿದಂಥ ಒಂದು ಕೀಟ ಇದು.
ಹಾಂ ಹಾಂ,
ಇದು ನೋಡಲಿಕ್ಕೆ ಜಸ್ಟ್ ಕೀಟ ಅಷ್ಟೇ, ಆದರೆ ಕ್ರಮೇಣವಾಗಿ ಈ ಕೀಟ ಹೋಗಿ ಹೊರಗಡೆಯ ಒಂದು ಕವಚವನ್ನು ಗಟ್ಟಿ ಮಾಡ್ಕೊಳುತ್ತೆ. ಗಟ್ಟಿ ಮಾಡಿಕೊಂಡು ಸುಮಾರು ಅದು ಒಂದೇ ಸ್ಥಳದಲ್ಲಿ ಇರುತ್ತೆ, ಆಹಾರ ಏನು ಸೇವಿಸೋದಿಲ್ಲ. ತುಂಬ ಒಂದು ಸ ಒಂದು ಕೆಲವು ದಿನಗಳವರೆಗೆ, ಒಂದು ಐದಾರು ದಿನಗಳವರೆಗೆ ಆಹಾರವನ್ನು ಅದು ಸೇವಿಸೋದಿಲ್ಲ. ಹಾಗೆ ಒಂದು ಗಟ್ಟಿ ಕವಚ ಮಾಡಿಕೊಂಡು ತನ್ನ ಸುತ್ತಲೂ ಇದು ಕ್ರಮೇಣ ಪಾತರಗಿತ್ತಿ ಅಥವಾ ಚಿಟ್ಟೆ, ಬಟರ್ಫ್ಲೈ ಅಂತ ಹೇಳ್ತೇವೆ ಇಂಗ್ಲೀಷಲ್ಲಿ, ಅದಾಗಿ ಪರಿವರ್ತನೆ ಆಗಿ ಹಾರ್ಕೊಂಡು ಹೋಗುತ್ತೆ. ಅದು ಲಾಸ್ಟ್ ಸ್ಟೇಜ್ ಇದ್ರ ಲೈಫಿಂದು. ಸೊ ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ ನಿಮಗೆ, ಚಿಟ್ಟೆಗಳಿಂದನೂ ಕೂಡ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ ಅಂತ ಹೇಳಿ. ಸೊ ಇದೇ ನೋಡಿ ಚಿಟ್ಟೆಗಳಿಂದ ಆಗುವಂಥ ಪ್ರಾಬ್ಲಮ್.
ಇದು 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 ಗಿಡಕ್ಕೆ ನೀವು ಫುಲ್ ಸ್ಪ್ರೇ ಮಾಡಿಬಿಟ್ರೆ ಕಹಿ ಅಂಶಕ್ಕೆ ಅದು ತಿನ್ನುವುದೇ ಇಲ್ಲ ಅಲ್ಲ?
ಹೌದು, ಕಹಿ ಅಂಶಕ್ಕೆ ತಿನ್ನೋದಿಲ್ಲ. ಮತ್ತು
ಹಾಗೆ ನಮಗೆ ನಾವು ಈಗ ಹೊಸದಾಗಿ ಬುಡದಲ್ಲಿ ಹೂವೆಲ್ಲ ಬರಲಿ ಸ್ಟಾರ್ಟ್ ಆಗುತ್ತಲ್ಲ, ಈ ಸೀಸನ್ ಸ್ಟಾರ್ಟ್ ಆಗುತ್ತೆ, ಅವಾಗ ನಾವು ಈ ಬುಡದಲ್ಲಿ ಬಂದಾಗ ಅವಾಗ ಹೊಡೆದ್ಬಿಟ್ರೆ ಒಳ್ಳೆ ಕೆಲಸ ಕೊಡುತ್ತೇನಲ್ಲ.
ಹಾಂ ಹಾಂ ಹೌದು ಹೌದು. ಇಲ್ಲಿ ನೋಡಿ, ನಮ್ಮ ಏಲಕ್ಕಿ ಗಿಡಕ್ಕೆ ಇಲ್ಲಿ ಕೆಳಗಡೆಯಿಂದನೇ ಏಲಕ್ಕಿಗಳು ಬಿಡುತ್ತೆ, ಇಲ್ಲಿ ಕೆಳಗಡೆಯಿಂದ ಏಲಕ್ಕಿ ಬಿಡುತ್ತೆ. ಆ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ಸ್ವಲ್ಪ ಸುತ್ತಲೂ ಅದರ ಬುಡಕ್ಕೆ ಸುತ್ತಲೂ ಈ ರೀತಿ ಸ್ಪ್ರೇ ಮಾಡಬೇಕು.
ಹ್ಞೂ ಹಾಂ ಹಾಂ
ಅಥವಾ ನಾವು ಒಂದು ಸ್ವಲ್ಪ ಸ್ವಲ್ಪ ಒಂದು ನೂರು ನೂರು ಎಮ್ ಎಲ್ ಅಷ್ಟು ಔಷಧಿಯನ್ನು ನಾವು ಒಂದು ಲೋಟ ಮಾಡ್ಕೊಳ್ಬೇಕು. ನೂರು ನೂರು ಎಮ್ ಎಲ್ ಅಷ್ಟು ಔಷಧಿಯ ಒಂದು ಲೋಟವನ್ನು ಮಾಡಿಕೊಂಡು ಅದು ಸುತ್ತಲೂ ಹಾಕಬೇಕು, ಬೇರೆ ಸುತ್ತಲೂ ರಿಂಗ್ ಮಾಡಿ ಹಾಕಬೇಕು.
ಹ್ಞೂ ಹ್ಞೂ ಹಾಂ ಹಾಂ
ಅದಕ್ಕೆ ಬೇರೆ ಹುಳುನೂ ಬರೋದಿಲ್ಲ ಅದರ ಕಹಿ ಅಂಶಕ್ಕೆ. ಇಂಥ ಇಂಥ ಒಂದು ಹುಳುಗಳು ಕೆಳಗಡೆಯಿಂದ ಹರ್ಕೊಂಡು ಗಿಡಕ್ಕೂ ಬರೋದಿಲ್ಲ.
ಸರಿ ಸರಿ.
ಸೊ ಹಾಗೆ ಎಲ್ಲ ಗಿಡಗಳಿಗೆ ಮಾಡ್ಬೋದು. ಮತ್ತೆ ಇದಕ್ಕೆ ಜಾಸ್ತಿ ರೇಟ್ ಇಲ್ಲ ಇದಕ್ಕೆ.
ಈಗ ನೀವು ಇದು ಇದು ಈ ಗಿಡ ಈಗ ಒಂದು ಗಿಡಕ್ಕೆ ಹುಳ ಹಿಡಿದಿದೆ ಅಂತ ಹೇಳಿ ಗುರ್ತು ಮಾಡ್ಲಿಕ್ಕೆ ಎಲೆಗಳಿಂದಾನೇ ಗುರ್ತು ಮಾಡಕ್ಕೆ ಸಾಧ್ಯ ಅಲ್ಲ?
ಹೌದು ಹೌದು ಹೌದು. ಈ ಎಲೆ ಜಸ್ಟ್ ನೋಡಿದ್ರೆ ಸಾಕು.
ಎಲೆಗಳು ಸ್ವಲ್ಪ ಎಲ್ಲೆಲ್ಲೋ ತಿನ್ನುತ್ತಾ ಇದೆ ಅಂದ್ರೆ ಅವಾಗ ಪಟ್ಟಂತ ನಾವು ನೋಡಿ ಅದನ್ನು ಸ್ಪ್ರೇ ಮಾಡಬೇಕಾಗ್ತದೆ.
ಹೌದು, ಈ ಎಲೆಗಳನ್ನ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಎಲ್ಲೆಲ್ಲಿ ಹುಳುಗಳು ಹಿಡಿದಿದೆ ಅಂತ ಹೇಳಿ.
ಹಾಂ ನೋಡಿ ವೀಕ್ಷಕರೇ, ಏಲಕ್ಕಿ ತುಂಬ ಕಾಸ್ಟ್ಲಿ ಆದಂಥ ಒಂದು ಸಾಂಬಾರ ಪದಾರ್ಥ. ಇದಕ್ಕೆ ಈ ಥರ ಹುಳಗಳು ತಿಂದ್ಬಿಟ್ರೆ ನಿಮಗೆ ಯಾವುದೇ ಥರದ ಒಂದು ಇದು ಬೇಲೆ ಒಳ್ಳೆಯ ಒಂದು ಆದಾಯ ನಿಮಗೆ ಬರುವುದಿಲ್ಲ. ಹಾಗಾಗಿ ಒಂದು ಸಿಂಪಲ್ ಮದ್ದಿದೆ, ಮನೆ ಮನೆ ಮದ್ದು. ಹಿಂದಿನ ವಿಡಿಯೋದಲ್ಲಿ ನಾವು ಇದನ್ನು ತೋರಿಸಿದ್ದೇವೆ ನಿಮಗೆ. ಅದನ್ನೇ ನಾವು ಇದಕ್ಕೆ ಸ್ಪ್ರೇ ಮಾಡಿದರೆ ಸಾಕು ನೋಡಿ. ಈಗ ಕಹಿ ಅಂಶಕ್ಕೆ ಎಲೆಗಳು ತಿನ್ನೋದಿಲ್ಲ ಅವು, ಹಾಗಾಗಿ ಈ ಜಾಗ ಈ ಜಾಗವನ್ನು ಬಿಟ್ಟು ಹೋಗ್ಬಿಡ್ತವೆ ನೋಡಿ. ಇದರಿಂದ ಕೀಟಗಳು ಸಾಯುವುದಿಲ್ಲ, ಹಾಗೇನೆ ಗಿಡಗಳು ಗಿಡಕ್ಕೂ ಏನು ಹಾನಿ ಕೂಡ ಆಗುದಿಲ್ಲ ನೋಡಿ. ಬೇರೆ ಹುಲ್ಲು ಕಡ್ಡಿಗಳನ್ನು ತಿನ್ಕೊಂಡು ಹೋಗುತ್ತೆ. ಇದರಲ್ಲಿ ನಮ್ಮ ಏಲಕ್ಕಿಯಲ್ಲಿ ಒಂದು ರಸದಲ್ಲಿ ಒಂದು ಸಿಹಿ ಅಂಶ ಇರುತ್ತೆ. ಅದು ಆ ಸಿಹಿ ಅಂಶಕ್ಕೆ ಇಂಥ ಹುಳಗಳು ಬರ್ತವೆ ನೋಡಿ. ನೋಡಿ ಈಗ ಹುಳ ಹೊಡೆದಿದ್ದಲ್ಲ ಇದಕ್ಕೆ ನೋಡಿ ಯಾವ ಥರ ಇದು ಇದು ಮಾಡ್ತಾ ಇದೆ ಅದು. ಕಹಿ ಇದ್ದಿದ್ದಕ್ಕೆ ತಿನ್ಲಿಕ್ಕೆ ಆಗ್ತಿಲ್ಲ ನೋಡಿ, ಅದಕ್ಕೆ ಕಹಿ ಇದ್ದಿದ್ದಕ್ಕೆ ತಿನ್ಲಿಕ್ಕೆ ಆಗ್ತಿಲ್ಲ ನೋಡಿ. ನೋಡಿ ಇದರ ಕಣ್ಣು ನೋಡಿ ಹೇಗಿದೆ. ಕಡೆಗೆ ಇದು ಸುಂದರವಾದ ಒಂದು ಚಿಟ್ಟಿಯಾಗಿ ಪರಿವರ್ತನೆ ಆಗುತ್ತೆ ಅಲ್ಲ ಇದು
ಹ್ಮ್ ಹೌದು.
ನೋಡಿ. ಔಷಧಿ ಹೊಡೆದು ಹೊಡೆದಕ್ಕೆ ಉದ್ದು ಉದುರು ಬಿತ್ತು ನೋಡಿ ಒಂದು.
ನೋಡಿ, ಔಷಧಿ ಹೊಡೆದಕ್ಕೆ ಒಂದು ಉದುರ್ಕೊಂಡು ಬಿದ್ದಿದೆ ನೋಡಿ ಇಲ್ಲಿ.
ಕಾಣ್ತಾನೆ ಇಲ್ಲ ಅಲ್ಲ ಬಿಸಿಲಿಗೆ. ಸ್ವಲ್ಪ ಕಡ್ ಒಂದು ಕಡು ಕೋಲ್ ಕೊಡಿ
ತೋರಿ. ಹ್ಮ್
ತೋರ್ಸೋ ನಮ್ಮ ವೀಕ್ಷಕರಿಗೆ.
ಓ, ಇಲ್ಲೊಂದು ಹುಳ ಇದೆ ರೀ.
ಹ್ಮ್ ಗೊತ್ತಾಗೋದಿಲ್ಲ, ಎಲೆ ಅಲ್ಲಿ ಅಡಿಗೆಲ್ಲ ಇರುತ್ತೆ ನೋಡಿ, ಎಲೆ ಅಡಿ ಅಡಿಗೆಲ್ಲ ಇರುತ್ತೆ ನೋಡಿ. ನೋಡಿ ಇಲ್ಲಿ ಬಿದ್ದಿದೆ ನೋಡಿ, ಕಾಣ್ತಿದೆ ವೀಕ್ಷಕರೇ ನಿಮಗೆ ಇದೆ ನೋಡಿ. ಈಗ ನೀವು ನೋಡ್ಬೋದು ನೋಡಿ. ನೋಡಿ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲೊಂದು ಬಿದ್ದಿದೆ ನೋಡಿ ಉದುರ್ಕೊಂಡು ಇದೆ.
ಅದೊಂದು ಬಿತ್ತ, ಹಾಂ ಸ್ಪ್ರೇ ಮಾಡಿದ್ರಲ್ಲ ನೋಡಿ.
ಇಲ್ಲೊಂದು ಬಿತ್ತು ನೋಡಿ. ಇಲ್ಲಿ ನೋಡಿ, ಸ್ಪ್ರೇ ಮಾಡಿದ್ದಕ್ಕೆ ಇಲ್ಲೊಂದು ಬಿದ್ದಿದೆ ನೋಡಿ.
ನೋಡಿ ಇಲ್ಲೊಂದು ಉದುರು ಬಿತ್ತು ನೋಡಿ,
ನೋಡಿ ವೀಕ್ಷಕರೇ, ಇಲ್ಲೊಂದು ಬಿದ್ದಿದೆ. ಆದ್ರೆ ಹುಳುಗಳು ಸಾಯೋದಿಲ್ಲ ಇದರಲ್ಲಿ.
ಇಲ್ಲಿ ನೋಡಿ. ಹಾಂ ಬೇರೆ ಜಾಗ ಬೇರೆ ಜಾಗ ಹೋಗ್ಬಿಡ್ತವೆ, ಬೇರೆ ಬೇರೆ ಕಡ್ಡಿ ಕಸಗಳನ್ನ ತಿನ್ನುತ್ತೆ ಅಲ್ಲ.
ಕಹಿ ಅಂಶಕ್ಕೆ, ಹಾ ಕಹಿ ಅಂಶಕ್ಕೆ ಬೇರೆ ಕಡೆ ಹೋಗ್ಬಿಡುತ್ತೆ.
ಹಾಗಾದ್ರೆ ನೋಡಿದ್ರಲ್ಲ ವೀಕ್ಷಕರೇ, ನಾವು ಯಾವ ರೀತಿಯಾಗಿ ಜೈವಿಕವಾದಂತಹ ಒಂದು ವಸ್ತುಗಳನ್ನು ಬಳಸಿಕೊಂಡು ಮನೆಯಲ್ಲೇ ಆ, ನಮ್ಮ ಒಂದು ಗಿಡಗಳಿಗೆ ಬರುವಂತಹ ಆ, ಸಾಮಾನ್ಯವಾದ ಹುಳುಗಳಿಂದ ನಾವು ಹೇಗೆ ಮುಕ್ತಿಯನ್ನು ಪಡ್ಕೊಳ್ಬೇಕು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡಿದ್ದೀರಾ. ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ನಿಮಗೆ ಇವತ್ತಿನ ಸಂಚಿಕೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಆ, ಹಾಗೆ ಕೂಡ ನಮ್ಮ ಚಾನೆಲ್ನ ವೀಕ್ಷಿಸ್ತಾ ಇರಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ವೀಕ್ಷಕರೇ. ಅಲ್ಲಿಯವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care, bye.